ಗೃಹ ಸಚಿವರ ಸ್ವಕ್ಷೇತ್ರ ಕೊರಟಗೆರೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕರ್ನಾಟಕ ಸಂಭ್ರಮ ಐವತ್ತು ವರ್ಷ ಪೂರೈಸಿದ ರಥಯಾತ್ರೆ ಕಾರ್ಯಕ್ರಮ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಐವತ್ತನೇ ವರ್ಷದ ರಥಯಾತ್ರೆಯು ಅದ್ದೂರಿಯಾಗಿ ಸಂಚರಿಸ್ತಾ ಇದೆ. ಗೃಹ ಸಚಿವರಾದ ಪರಮೇಶ್ವರ್ ಅವರ ಸ್ವಕ್ಷೇತ್ರವಾದ ಕೊರಟಗೆರೆ ತಾಲೂಕಿನಲ್ಲಿ ಕರ್ನಾಟಕ ಸಂಭ್ರಮವನ್ನ ತಹಶೀಲ್ದಾರ್ ಮಂಜುನಾಥ್ ಕೆ, ಉಪ ತಹಶೀಲ್ದಾರ್ ಗೋವಿಂದರಾಜು, ಗೃಹ ಸಚಿವ ಆಪ್ತ ಕರ್ತವ್ಯಾಧಿಕಾರಿ ನಾಗಣ್ಣ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ನಟರಾಜ್ ಕೆಎನ್ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ತುಂಬಾಡಿ ಮತ್ತು ತೋವಿನಕೆರೆ ಅಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು, ಕರವೇ ಸಂಘಟನೆಗಳು ಸ್ವಾಗತಿಸಿದರು. ಇನ್ನು ಈ ಸಮಯದಲ್ಲಿ ವೀರಗಾಸೆ, ಬೊಂಬೆ ಕುಣಿತ, ಇನ್ನು ಮುಂತಾದ ಜಾನಪದ ಕಲೆಗಳ ಸೊಗಡುಗಳು ಹಾಗೂ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈ ಒಂದು ಸುಸಂದರ್ಭದಲ್ಲಿ ಕರ್ನಾಟಕ ಎಂದು ನಾಮಕರಣವಾಗಿ ಐವತ್ತು ವರ್ಷಗಳು ಸಂದ ಸಂಭ್ರಮ ಸಂಭ್ರಮವನ್ನು ರಾಜ್ಯದ ಪ್ರತಿಯೊಂದು ತಾಲೂಕಿಗೂ ಜನ ಸರ್ಕಾರ ತಲುಪಿಸುವಂತ ವ್ಯವಸ್ಥೆಯನ್ನ ನಮ್ಮ ಕನ್ನಡಾಂಬೆಯ ರಥದ ಮೂಲಕ ಕಲ್ಪಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡಿದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಾಸಕರು, ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು ಹಾಗೂ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳುತ್ತಾ, ಈ ದಿನ KORATAGERE ಪಟ್ಟಣದಲ್ಲಿ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಇತ್ತು. ಅದಕ್ಕೆ ಪರ್ಯಾಯವಾಗಿ ಒಂದು ಹೆಜ್ಜೆ ಮುಂದೆ ಅನ್ನುವಂಗೆ ಅದಕ್ಕಿಂತಲೂ ತಾಯಿ ಗ್ರಾಮ ದೇವತೆಯನ್ನ ಇನ್ನೂ ವಿಜೃಂಭಣೆಯನ್ನಾಗಿ ಜಾತ್ರೆಯನ್ನ ವಿಜೃಂಭಣೆ ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಕನ್ನಡ ರಥ ಇವತ್ತು ಸಾಕ್ಷಿಯಾಗಿದೆ. ತಾವೆಲ್ಲರೂ ಜಾತ್ರೆ ಇದ್ರೂ ಕೂಡ ಮನೆ ಮನೆಗಳನ್ನ ಬಿಟ್ಟು ನಮ್ಮ ರಥದ ಜೊತೆಗೆ ಕಾಲ್ಜೋಡಿಸಿ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರ್ ಒಂದು ಮೆರ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರಿ. ಆದ್ರಿಂದ ತಾಲೂಕು ಆಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಹಾಗೂ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೂ ಕೂಡ ತಾಲೂಕು ಆಡಳಿತದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಕರ್ನಾಟಕದಲ್ಲಿ ಇವತ್ತು ಕೂಡ ಕನ್ನಡಿಗರಿಗೆ ಉದ್ಯೋಗ ಕೊಡಿ, ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡಿ ಅಂತ ನಾವು ನಲವತ್ತು ವರ್ಷದಿಂದಲೂ ಕೂಡ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೀವಿ. ದಯಮಾಡಿ.
ಮಾನ್ಯ ಘನ ಸರ್ಕಾರ ಏನಿದೆ ಇವತ್ತಿನ ದಿನ ತಮ್ಮ ಮುಂದೆ ಇರತಕ್ಕಂತಹ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನ ಜಾರಿ ಮಾಡಿ ನನ್ನ ಕನ್ನಡದ ಮಕ್ಕಳಿಗೆ ನನ್ನ ಕರ್ನಾಟಕದಲ್ಲಿ ಅನ್ನ ತಿನ್ನುವಂತ ಒಂದು ಅವಕಾಶವನ್ನ ಮಾಡಿಕೊಡಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಅವರನ್ನ ಅತ್ಯಂತ ವಿನಮ್ರವಾಗಿ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಹಶೀಲ್ದಾರ್ ಸಾಹೇಬರು ಅತ್ಯಂತ ಮುತುವರ್ಜಿಯನ್ನು ತಗೊಂಡು ನಮ್ಮ ಬಸವಣ್ಣ ಆಗಿರ್ಬೋದು, ನಮ್ಮ ರಘು ಆಗಿರ್ಬೋದು, ಹಾಗೆ ತಾಲೂಕಿನ ಎಲ್ಲ ಅಧಿಕಾರಿಗಳು ಕೂಡ ಒಂದು ಮುತುವರ್ಜಿ ವಹಿಸಿಕೊಂಡು ಸಂಘಟನೆಗಳನ್ನ ಸೇರಿಸ್ಕೊಂಡು ಸಂಘ ಸಂಸ್ಥೆಗಳನ್ನ ಸೇರಿಸ್ಕೊಂಡು ಬಂದಂತಹ ಕನ್ನಡದ ರಥವನ್ನ ತಾವೆಲ್ಲರೂ ಕೂಡ ಅತ್ಯದ್ಭುತವಾಗಿ ಆವಾಗಲೇ ನಮ್ಮ ನಾಗಣ್ಣವರು ಹೇಳಿದಾಗೆ ತುಂಬಾ ದಿನದಲ್ಲಿ ಖಂಡಿತವಾಗ್ಲೂ ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ತಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ತುಂಬ ಧನ್ಯವಾದವನ್ನು ಹೇಳ್ತೇನೆ. ಹಾಗೇನೆ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಂಘಟನೆಯವರು, ನನ್ನ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ kortagere ಎಲ್ಲರೂ ಕೂಡ ನಮ್ಮ ಜೊತೆ ಸಾಥ್.
ಇವತ್ತು ನನ್ನ ಕರ್ನಾಟಕದಲ್ಲಿ, ರಾಜ್ಯದಲ್ಲಿ ಎಲ್ಲಾದ್ರೂ ಕೂಡ ಒಂದು ಕನ್ನಡದ ಹಬ್ಬ ಈ ತರ ರಥನ ಸ್ವೀಕರಿಸಿದ್ರೆ ಅಂದ್ರೆ ಅದು kortagere ಮಾತ್ರ ಅಂತ ನಾನಾದ್ರೂ ಭಾವಿಸ್ತೇನೆ. ಇದಕ್ಕೆ ಕಾರಣಕರ್ತ ಇರ್ತಕ್ಕಂಥ ನಮ್ಮ ತಹಶೀಲ್ದಾರ್ ತಂಡ, ಎಲ್ಲಾ ಇಲಾಖೆಯ ಮುಖ್ಯಸ್ಥರು ಒಳಗೊಂಡು ಈ ತಂಡದ ಅದ್ಭುತವಾದ ಒಂದು ಕ- ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಮತ್ತು ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಈಗ ಈ ಕಳೆದ ವಾರ ನಮ್ಮ ಮಾನ್ಯ ಗೃಹ ಸಚಿವರು, ನಿಮ್ಮೆಲ್ಲ ನೆಚ್ಚಿನ ಸಚಿವರಾಗಿದ್ದ ಪರಮೇಶ್ವರ್ ಅವರು ಆ ನಮ್ಮ ತುಮಕೂರಿಗೆ ಬರಮಾಡ್ಕೊಂಡ್ವಿ. ಮಾಡ್ಕೊಂಡ ನಂತರ ಈಗ ಎಲ್ಲ ತಾಲೂಕುಗಳು ಹೋಗ್ತಾ ಇದೆ. ಇವತ್ತು ಇಲ್ಲೇ ಆಲ್ಟಾಗಿ ಬೆಳಿಗ್ಗೆ ದೊಡ್ಡ ಆ ಹೊರಗಡೆ ಮುಖಾಂತರ ಹೋಗ್ತಾ ಇದೆ. ನಮ್ಮ ಗೃಹ ಸಚಿವರು ಅವರು ಮಂತ್ರಿಗಳಾದಂತಹ ಸಂವಿಧಾನದ ರಥವನ್ನ ಸ್ವೀಕಾರ ಮಾಡಿದ್ದೀವಿ, ಕನ್ನಡ ಹಬ್ಬವನ್ನು ಮಾಡಿದ್ವಿ, ಹಲವಾರು ಹಬ್ಬಗಳನ್ನ ನಮ್ಮ ಸಚಿವರ ನೇತೃತ್ವದಲ್ಲಿ ನಡೀತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಾನು ಜಿಲ್ಲಾಡಳಿತ ಮತ್ತು ನಮ್ಮ ಏನು ತಾಲೂಕು ಆಡಳಿತಕ್ಕೆ ಸರ್ಕಾರದ ಪರವಾಗಿ ಮತ್ತು ನಮ್ಮ ಸಚಿವಾಲಯದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಈ ಕನ್ನಡ ಸಂಘ ಮತ್ತು ನಮ್ಮ ನಟರಾಜನ್ ಟೀಮು, ಎಲ್ಲ ಎಲ್ಲ ಕೌನ್ಸಿಲರ್ಗಳು, ಎಲ್ಲಾ ಗ್ರಾಮ ಪಂಚಾಯತ್ರು ಅದ್ಭುತ ನೋಡ್ಬೇಕಾಯ್ತು ಇವತ್ತು ತುಂಬಾಡಿಯಲ್ಲಿ. ತುಂಬಾಡಿಯಲ್ಲಿ ಯಾವುದೇ ಇರಲಿ, ಅನ್ಫರ್ಗಬಲ್ ಮೊಮೆಂಟ್ ಅಂತ ಏನಾದ್ರು ಇದ್ರೆ ಇವತ್ತು ಆಕ್ಚುಲಿ ತುಂಬಾಡಿಯಲ್ಲಿ ಇರ್ತಕ್ಕಂಥ ಏನು ಇವತ್ತು ಇವತ್ತು ಅದನ್ನ ಏನ್ ನಾವು ಬರಮಾಡ್ಕೊಂಡ್ವಿ, ಏನ್ ಕನ್ನಡ ಅದನ್ನ ಬರಮಾಡ್ಕೊಂಡ್ವಿ, ಅವತ್ತು ಜನರ ಸಂತೋಷ. ಈ ತರ ಕನ್ನಡ ನಮ್ಮೆಲ್ಲ ಸಂತೋಷ, ಇದರಿಂದಲೇ ಕನ್ನಡ ಬೆಳೆಯೋದು.